ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಜೀವನದಲ್ಲಿ ತುಂಬ ಮುಖ್ಯ ಯಾವುದು? ಎಲ್ರಿಗೂ ಕೂಡ ವಿದ್ಯೆ. ನಿಜವಾಗಿ ಅಂದರೆ ಎಜುಕೇಷನ್ ಚೆನ್ನಾಗಿರ್ಬೇಕು. ಇದಿಲ್ಲದೆ ಹೋದರೆ ಒಬ್ಬ ವ್ಯಕ್ತಿ ಮುಂದೆ ಜೀವನ ಮಾಡೋದು ಹೇಗೆ? ಒಳ್ಳೆ ವಿದ್ಯೆಯನ್ನು ಪಡಿಬೇಕು, ಆಗ ಒಳ್ಳೆ ಜೀವನವನ್ನು ಸಾಗಿಸ್ಬೋದು. ವಿದ್ಯೆ ಅನ್ನೋದು ಎಲ್ಲ ಕಡೆ ಉಪಯೋಗಕ್ಕೆ ಬರುತ್ತೆ. ನೀವು ಅಂದ್ಕೊಳ್ಬೋದು, ದುಡ್ಡು ತಾನೇ ಎಲ್ಲ ಈ ಕಾಲದಲ್ಲಿ ಉಪಯೋಗಕ್ಕೆ ಬರೋದು ಅಂತ. ಆದರೆ ಆ ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದರೆ ವಿದ್ಯೆಯಿಂದ ಸಂಪಾದನೆ ಮಾಡೋದು ನಿಜವಾಗಿ ಶ್ರೇಷ್ಠ. ಸರಿ, ಇದಕ್ಕೆಲ್ಲ ಏನು, ಚಿಕ್ಕ ಮಕ್ಕಳಿಂದ, ಚಿಕ್ಕ ಮಗು ಚೆನ್ನಾಗಿ ಓದ್ಲಿಕ್ಕೆ ಪ್ರಾರಂಭ ಮಾಡ್ತು ಅಂದರೆ ಅವ್ನು ದೊಡ್ಡವನಾದ್ಮೇಲೆ ಒಳ್ಳೆ ಕೆಲಸ ಸಿಗತ್ತೆ ಅವನಿಗೆ, ಒಳ್ಳೆ ರೀತಿ ಜೀವನ ಸಾಗಿಸ್ತಾನೆ. ಅವನು ಮುಂದೆ ಮದುವೆ ಆಗಬೇಕು, ಅವನು ಸಂಸಾರ ನಡೆಸಬೇಕು, ಮತ್ತೆ ಮಕ್ಕಳು ಮೊಮ್ಮಕ್ಕಳು, ಹೀಗೆ ವಿದ್ಯೆಯ ಪರಂಪರೆ ಇದ್ರೆ ನೋಡಿ ಅದು ನಮ್ಮನ್ನು ಕಾಪಾಡುತ್ತೆ. ಹಾಗಾಗಿ ವಿದ್ಯೆ ಅನ್ನೋದು ಬಹಳ ಮುಖ್ಯ. ಈ ರೀತಿಯಲ್ಲಿ ವಿದ್ಯೆಯನ್ನು ಪಡಿಬೇಕು ಅಂದರೆ ತುಂಬ ಸಮಸ್ಯೆ. ಮನೇಲಿ ಪಾಪ ಇಷ್ಟ ಇರುತ್ತೆ ತಂದೆ ತಾಯಿಗಳಿಗೆ, ಯಾಕೆ ಇಷ್ಟ ಇರಲ್ಲ, ನನ್ನ ಮಗ ಚೆನ್ನಾಗಿ ಓದಲಿ, ನನ್ನ ಮಗಳು ಚೆನ್ನಾಗಿ ಓದಲಿ ಅಂತ ಇಷ್ಟ ಇರುತ್ತೆ. ಆದರೆ ಪಾಪ ಅಷ್ಟು ಬುದ್ಧಿಶಕ್ತಿ ಇರಲ್ಲ, ಕಡಿಮೆ ಇರುತ್ತೆ. ಅಥವಾ ಕೆಲವರು ತುಂಬ ಪ್ರಯತ್ನ ಪಡ್ತಾರೆ ಪಾಪ ಶ್ರದ್ಧೆಯಿಂದ, ಅಷ್ಟು ಪ್ರಯತ್ನ ಪಟ್ಟರೂ ಕೂಡ ಯಾಕೋ ಸಕ್ಸಸ್ ಸಿಗ್ತಾ ಇರಲ್ಲ, ಒದಾಡ್ತಾ ಇರ್ತಾರೆ. ಏನಂದ್ರೆ ಮನೆಯಲ್ಲೆಲ್ಲ ಕೇಳಿದ್ರೆ ತಂದೆ ತಾಯಿ ಚೆನ್ನಾಗೇ ಒಪ್ಪಿಸ್ತಾರೆ, ಆದರೆ ಎಕ್ಸಾಮ್ ಹಾಲ್ ಕೂತ್ಕೊಳ್ತಿದಂಗೆ ಎಲ್ಲ ಮರೆತು ಬಿಡ್ತಾರೆ. ಸಮಸ್ಯೆ ಏನು ಮಾಡಬೇಕು ಅರ್ಥ ಆಗಲ್ಲ. ಪಾಪ ಬಂದಾಗ ಮಾರ್ಕ್ಸ್ ಕಡಿಮೆ ಇರುತ್ತೆ, ಫೇಲ್ ಆಗಿರ್ತಾರೆ. ಕೇಳಿದ್ರೆ ತಂದೆ ತಾಯಿ ಅಲ್ಲೋ ಓದಿದ್ಯಲ್ಲೋ, ಬೇರೆ ಏನಾರು ಮಾಡಿದ್ಯಾ ಅಂತ ಜೋರು ಮಾಡಿದ್ರೆ, ಇಲ್ಲ ಅಮ್ಮ ಓದಿದ್ದೆ, ಆದರೆ ಅಲ್ಲಿ ಹೋದರೆ ಏನೂ ನೆನಪಾಗಲ್ಲ. ಏನು ಮಾಡಬೇಕಿಂತ ಸಮಸ್ಯೆಗೆ ಪರಿಹಾರ? ಇದೆಲ್ಲದಕ್ಕೂ ಈ ಥರದ ಅನೇಕ ಸಮಸ್ಯೆಗಳಿರುತ್ತೆ ವಿದ್ಯಾರ್ಥಿ ಜೀವನದಲ್ಲಿ. ಇಂಥ ಎಲ್ಲ ವಿದ್ಯಾರ್ಥಿಗಳು ಮಾಡಬೇಕಾಗಿದ್ದು ಒಂದೇ ಕೆಲಸ, ಅದು ದೇವರ ಅನುಗ್ರಹ ಸಂಪಾದನೆ ಮಾಡಬೇಕು, ಗುರುಗಳ ಅನುಗ್ರಹ ಸಂಪಾದನೆ ಮಾಡಬೇಕು. ಅದಕ್ಕೇನು ಎಷ್ಟಂತ ದೇವತೆಗಳು, ಎಷ್ಟಂತ ಗುರುಗಳು, ಅದಕ್ಕೆ ಶಾಸ್ತ್ರಗಳೆಲ್ಲ ವಿಶೇಷವಾಗಿ ಇಂಥ ದೇವತೆಗಳು ಇಂಥ ಗುರುವನ್ನು ಅವಶ್ಯವಾಗಿ ಪ್ರಾರ್ಥನೆ ಮಾಡಲೇಬೇಕು. ಅವ್ರನ್ನ ಮಾಡಿದರೆ ಬೇಗ ವಿದ್ಯೆ ಒಲಿಯತ್ತೆ, ನಿಮಗೆ ಓದಿದ್ದು ಮರೆಯಲ್ಲ, ಇನ್ನೂ ಜಾಸ್ತಿ ಹೊಳೆಯತ್ತೆ, ಚೆನ್ನಾಗಿ ಜೀವನ ಸುಗಮ ಆಗತ್ತೆ. ಹಾಗಾದರೆ ಯಾವ ದೇವತೆಯನ್ನ ಯಾವ ದೇವರನ್ನ ನಾವು ವಿಶೇಷವಾಗಿ ಭಜನೆ ಮಾಡಬೇಕು ಅಂದರೆ ಪ್ರತಿದಿನ 5 ಮಂತ್ರ ಇದೆ ನೋಡಿ. ಈ 5 ಮಂತ್ರವನ್ನ ನೀವು ಎಷ್ಟು ಚೆನ್ನಾಗಿ ತಪ್ಪದೆ ಪ್ರತಿನಿತ್ಯ ಹೇಳ್ಕೊಳ್ತೀರೋ ನಿಮಗೆ ಒಳ್ಳೆಯ ವಿದ್ಯೆ ಸಿಗತ್ತೆ. ಹಾಗಂತ ಹೇಳಿ ಕೆಲವರು ದಿನವಿಡೀ 5 ಮಂತ್ರನೇ ಹೇಳ್ತಾ ಕೂತ್ರೆ ಓದದೇ ಇದ್ರೆ ಬರಲ್ಲ. ಹಾಗೆಲ್ಲ ಆ ಮಂತ್ರಗಳನ್ನ ಹೇಳ್ಕೊಳ್ತಾ ಇರಬೇಕು, ಪುಸ್ತಕ ಇಟ್ಟು ಚೆನ್ನಾಗಿ ಓದ್ತಾ ಇರಬೇಕು. ಆದರೆ ಒಮ್ಮೆನಾದರೂ ಕೂಡ ದಿವಸದಲ್ಲಿ ಈ 5 ಮಂತ್ರಗಳನ್ನು ಹೇಳಿಕೊಂಡು ನೀವು ಓದ್ಲಿಕ್ಕೆ ಶುರು ಮಾಡಿ, ಖಂಡಿತ ಒಳ್ಳೆ ವಿದ್ಯೆ ನಿಮಗೆ ಸಿಗತ್ತೆ. ಹಾಗಾದ್ರೆ ಈ ಮಂತ್ರಗಳನ್ನ ಪ್ರತಿನಿತ್ಯ ಹೇಳ್ಕೊಳ್ಬೇಕು ಸರಿ, ಆದ್ರೆ ಯಾವಾಗ ಹೇಳ್ಕೊಳ್ಬೇಕು? ಹಾಸಿಗೆ ಮೇಲೆ ಹೇಳ್ಕೊಂಡ್ಬಿಡೋದು, ಬಾತ್ರೂಮ್ ಹೋಗಿ ಹೇಳ್ಕೊಂಡ್ಬಿಡೋದು ಅಂತನ? ಹಾಗಲ್ಲ. ಅದಕ್ಕೂ ಒಂದು ಶುಚಿಯಾದ ಒಂದು ಸ್ಥಿತಿಯಲ್ಲಿರ್ಬೇಕು. ಅಂದ್ರೆ ಬೆಳಗಿನ ಜಾವ ಶುಭ್ರವಾಗಿ ಎಲ್ಲ ಸ್ನಾನ ಮಾಡ್ಕೊಂಡು ಆದ್ಮೇಲೆ ದೇವರ ಮುಂದೆ ಕೂತ್ಕೊಂಡು ನಿಮ್ಮ ನಿತ್ಯ ಏನು ಕೆಲಸ ಇದೆಯೋ ಅದನ್ನೆಲ್ಲ, ಅಂದ್ರೆ ಕೆಲವರು ಪೂಜೆ ಏನು ಮಾಡ್ತಾರೆ, ಕೆಲವರು ಸಂಧ್ಯಾವಂದನೆ ಮಾಡ್ತಾರೆ, ಕೆಲವರು ಏನೂ ಇರಲ್ಲ, ಸಂಧ್ಯಾವಂದನೆ ಇಲ್ಲ, ದೇವ್ರ ಪೂಜೆನೂ ಇರಲ್ಲ. ಯಾಕಂದ್ರೆ ಟೈಮ್ ಇರಲ್ಲ, ಓದ್ಲಿಕ್ಕೆ ಟೈಮ್ ಇಲ್ಲ, ಇನ್ನು ಪೂಜೆಗೆ ಟೈಮ್ ಅಂತ ಕೇಳೋದಿರುತ್ತೆ. ಇರಲಿ, ಆದರೆ ದೇವರ ಮುಂದೆ ದೀಪವನ್ನು ಹಚ್ಚಿ ದೇವರ ಮುಂದೆ ಕೂತ್ಕೊಂಡು ಈ ಮಂತ್ರವನ್ನ ಹೇಳ್ಕೊಳ್ಬೇಕು. ಆದರೆ ಹಾಗಂತ ಹೇಳಿ ಸಂಧ್ಯಾವಂದನೆ ಬಿಟ್ಬಿಡೋದು ಅಂತ ಮಾಡಬಾರ್ದು ಯಾವತ್ತು. ಯಾಕೆಂದ್ರೆ ಸಂಧ್ಯಾವಂದನೆಯನ್ನ ಮಾಡ್ದೇನೆ ಈ ಎಲ್ಲಾ ಮಂತ್ರನ ನೀವು 100 ಸಲ ಹೇಳಿದ್ರು ಫಲ ಕೊಡಲ್ಲ. ಅಂದ್ರೆ ಸಂಧ್ಯಾವಂದನೆಯನ್ನ 10 ನಿಮಿಷ ಆದರೂ ಕೂಡ ದಿವಸ ಮಾಡಲೇಬೇಕು ಅಂತ ಮಾಡ್ಬೇಕು. ಇನ್ನು ಉಪನಯನನೇ ಆಗಿಲ್ಲ ಚಿಕ್ಕ ಮಕ್ಕಳು ಅಂದ್ರೆ ಅವ್ರಿಗೇನು ಸಂಧ್ಯಾವಂದನೆ ಮಾಡೋದಿರಲ್ಲ. ಅವರು ಈ ಶ್ಲೋಕಗಳನ್ನಾದರೂ ಕಂಠಪಾಠ ಮಾಡಿಕೊಂಡು ದಿವಸ ದೇವರ ಮುಂದೆ ಕೂಡಿಸಿ ಹೇಳಿಸುವಂಥ ಅಭ್ಯಾಸವನ್ನ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಮಾಡ್ಬೇಕು. ಹೆಣ್ಮಕ್ಳು ಹೇಳ್ಕೊಳ್ಬೋದು ಈ ಶ್ಲೋಕವನ್ನ, ಗಂಡ್ಮಕ್ಳು ಹೇಳ್ಕೊಳ್ಬೋದು. ಅಷ್ಟೇ ಅಲ್ಲ, ತಂದೆ ತಾಯಿಗಳು ನೀವೇ ಹೇಳ್ಕೊಳ್ಳಿ ನಿಮ್ಮ ಮಕ್ಕಳಿಗೋಸ್ಕರ. ಹೀಗೆ ನಿಮಗೂ ವಿದ್ಯೆ ಅಭಿವೃದ್ಧಿ ಆಗತ್ತೆ, ನಿಮ್ಮ ಮಕ್ಕಳಿಗೂ ಅಭಿವೃದ್ಧಿ ಆಗತ್ತೆ. ಈ ನಿಟ್ಟಿನಲ್ಲಿ ಮೊದಲನೇ ಶ್ಲೋಕ ಇದು ಯಾರ ಬಗ್ಗೆ? ಗಣಪತಿಯ ಬಗ್ಗೆ. ಗಣಪತಿಯ ಬಗ್ಗೆ ಹೇಳಿದ್ರೆ ಮೊದಲು ಎಂಥ ವಿಘ್ನ ಇದ್ರೂ ಕೂಡ ಹೊರಟೋಗತ್ತೆ. ಮೊದಲು ಗಣಪತಿಯ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಈ ಮಂತ್ರ ಹೇಳಬೇಕಾದ್ರೆ ವಿಘ್ನ ಬಂದ್ರೆ, ಈಗ ಮೊದಲನೇ ದಿವಸ ಹೇಳ್ಕೊಂಡು ಎರಡನೇ ದಿವಸ ಹೇಗೆ ಹೇಳ್ಕೊಳ್ಳೋದು? ಎಲ್ಲೋ ಕೆಲಸ ಬಂತು, ಏನೋ ಆಗೋಯ್ತು, ಹೇಳ್ಕೊಳ್ಳಿಕ್ಕಾಗಿಲ್ಲ, ಅಲ್ಲಿ ವ್ಯಾನ್ ಅವ್ನು ಬಂದ, ಓಡೋಗ್ಬೇಕು, ರೆಡಿ ಆಗಬೇಕು, ಈ ಥರ ಎಲ್ಲ ಏನೂ ತೊಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಮೊದಲನೇದಾಗಿ ಗಣಪತಿಯ ಶ್ಲೋಕ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಇದಕ್ಕೇನರ್ಥ ಗಮನಿಸಿ, ಅರ್ಥವನ್ನು ತಿಳ್ಕೊಂಡು ಶ್ಲೋಕವನ್ನ ಹೇಳಬೇಕು. ಎಲ್ಲ ತರಹದ ವಿಘ್ನಗಳು ನನಗೆ ಶಾಂತಿಯಾಗಲಿ, ಕಳೀಲಿ ಅಂತ. ನೆನಪಾಗದೇ ಇರೋದು ಸ್ಕೂಲಲ್ಲಿ ಕೂತ್ರೆ ಅಥವಾ ಇನ್ಯಾವುದೇ ಸಂದರ್ಭದಲ್ಲಿ ಮನೆಯಲ್ಲಿ ಕೂತು ಹೊಡಿತಾ ಇರ್ತಾರೆ, ತಲೆಗೆ ಹೊಡಿತಾನೆ ಇರಲ್ಲ, ಹೊಡೆಸ್ಕೊಳ್ತಾ ಇರ್ತಾರೆ ಅಷ್ಟೇ. ಈ ಥರ ಏನೂ ಆಗಬಾರ್ದು, ಎಲ್ಲ ಥರದ ವಿಘ್ನ ಪರಿಹಾರ ಆಗಬೇಕು ಅಂದರೆ ಪ್ರಸನ್ನವದನಂ ಧ್ಯಾಯೇ, ಪ್ರಸನ್ನನಾಗಿ ನಗ್ತಾ ನಗ್ತಾ ಇರುವಂತಹ ಪರಮಾತ್ಮನನ್ನು ಧ್ಯಾನ ಮಾಡ್ಬೇಕು. ಅಂತ ಗಣಪತಿಗೆ ತುಂಬ ಖುಷಿಯಾಗಿದೆ, ಅವನು ನಗ್ತಾ ಇದ್ದಾನೆ, ಅವನು ಮೋದಕ ಪ್ರಿಯ, ಮೋದಕವನ್ನು ತಿಂತಾ ಇದ್ದಾನೆ, ನಗ್ತಾ ನಗ್ತಾ ಇದ್ದಾನೆ. ಅಂಥ ಗಣಪತಿಯನ್ನ ಯೋಚಿಸ್ಬೇಕಂತೆ ದೇವರ ಮುಂದೆ ಕೂತಾಗ. ಅಷ್ಟೇ ಅಲ್ಲ, ಶುಕ್ಲಾಂಬರಧರಂ, ಅವನು ಉಟ್ಟುಕೊಂಡಂತಹ ಬಟ್ಟೆ ಯಾವುದು? ಶುಭ್ರವಾದ ವಸ್ತ್ರ ಗಣಪತಿ. ಹಾಗೆ ವಿಷ್ಣುಂ, ಅವನು ಎಲ್ಲ ಕಡೆ ಇದ್ದಾನೆ ಅಂತ ಅರ್ಥ, ವ್ಯಾಪ್ತನಾಗಿ. ಯಾಕೆಂದ್ರೆ ಈ ಆಕಾಶ ಇದೆಯಲ್ಲ, ಆಕಾಶಕ್ಕೆ ಅಭಿಮಾನಿ ದೇವತೆನೇ ಗಣಪತಿ. ಅದರಿಂದ ಆಕಾಶ ಎಲ್ಲ ಕಡೆ ಇದೆ ಅಂದಮೇಲೆ ಗಣಪತಿನೂ ಎಲ್ಲ ಕಡೆ ಇದ್ದಾನೆ ಅಂತ ಅರ್ಥ. ಹಾಗೆ ಶಶಿವರ್ಣಂ ಚತುರ್ಭುಜಂ, ಅವನ ಮೈಯ ಕಾಂತಿ ಬಣ್ಣ ಹೇಗಿದೆ? ಶಶಿ ಅಂದರೆ ಚಂದ್ರ, ಚಂದ್ರಂಥರ ಅವನ ಮೈಯ ಬಣ್ಣ, ತಂಪಾಗಿ ಇರ್ತಾನೆ, ತಂಪನ್ನು ನೀಡ್ತಾನೆ. ಹಾಗೆ ನಾಲ್ಕು ಭುಜ ಗಣಪತಿಗೆ. ಈ ಥರ ಗಣಪತಿಯನ್ನು ಚಿಂತಿಸ್ತಾ ಅವನ ಶ್ಲೋಕ ಹೇಳ್ಕೊಳ್ಳಿ. ಇದು ಒಂದು. ಇದು ಮುಂದೆ ಸರಸ್ವತಿ ದೇವಿಯ ಶ್ಲೋಕ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವಿದ್ಯೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ, ನನಗೆ ವಿಶೇಷವಾಗಿ ಸಿದ್ಧಿಯನ್ನು ಉಂಟು ಮಾಡು. ಸಿದ್ಧಿ ಅಂದರೆ ಇನ್ನೊಮ್ಮೆ ಮರಿಬಾರ್ದು, ಆ ಥರ ಅನುಗ್ರಹ ಮಾಡು. ಯಾಕೆ? ವರದೆ ಕಾಮರೂಪಿಣಿ, ವರದೆ ಏನು ಬೇಕಾದ್ರೂ ವರವನ್ನು ಕೊಡ್ತಿ, ಕಾಮರೂಪಿಣಿ ಯಾವುದಾರೊಂದು ರೂಪದಲ್ಲಿ ಬಂದರೆ ನೀ ಅನುಗ್ರಹ ಮಾಡ್ತಿ ಅಂತ. ಅಂದರೆ ಒಳ್ಳೆ ಗುರುಗಳು ಸಿಗ್ಬೋದು, ಪಾಠ ಹೇಳ್ಕೊಡೋರು. ಆ ರೂಪದಲ್ಲಿ ಸರಸ್ವತಿಯೇ ನಮಗೆ ಬಂದು ಒಲಿದಿದ್ದಾಳೆ. ಅಥವಾ ತಂದೆ ಆಗ್ಬೋದು, ತಾಯಿ ಆಗ್ಬೋದು. ಸರಸ್ವತಿ ನೇರವಾಗೇ ಬರಬೇಕು ಅಂತಿಲ್ಲ. ನಮಗೆ ಸರಸ್ವತಿ ಅಂದ್ರೆ ಏನು? ಒಳ್ಳೆ ವಿದ್ಯೆ. ವಿದ್ಯೆಯನ್ನು ಎಲ್ಲಿಂದಾದರೂ ನಾವು ಪಡೀಲಿಕ್ಕೆ ಒಂದು ಅವಕಾಶ ಸಿಗತ್ತೆ. ಆ ರೀತಿಯಲ್ಲಿ ಇಂಥ ಸರಸ್ವತಿ ನಿನಗೆ ನಮಸ್ಕಾರ ಅಂತ ಪ್ರಾರ್ಥನೆ ಮಾಡುವಂಥ ಪದ್ಯ. ಒಂದು ಪ್ರಶ್ನೆ ಬರ್ಬೋದು, ಸರಸ್ವತಿ ಶ್ಲೋಕ ಯಾವಾಗ ಹೇಳ್ಕೊಡ್ತಾರೆ ಅಂದರೆ ಹೊಸದಾಗಿ ಫಸ್ಟ್ ಡೇ ಕಲೀಲಿಕ್ಕೆ ಹೋಗ್ತೀರಿ, ಆಗ ಅದ್ರ ಮುಂಚೆ ಸರಸ್ವತಿ ಶ್ಲೋಕ ಹೇಳ್ತೀರಿ, ಇನ್ನು ಜೀವನ ವಿಡೀ ಹೇಳಲ್ಲ. ಹಾಗೆಲ್ಲ ಆಗಬಾರ್ದು. ಪ್ರತಿನಿತ್ಯ ಓದ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಾದ್ರೆ ಸರಸ್ವತಿ ಶ್ಲೋಕ ಹೇಳಬೇಕು ಅಂತ ಅರ್ಥ. ಇದನ್ನ ವಿದ್ಯಾರಂಭಂ ಕರಿಷ್ಯಾಮಿ ಅಂತ ಅದಕ್ಕೆ ಅದರ್ಥ ಹೊರತು ಮೊದಲನೇ ಸರಿ ಮಾತ್ರ ಮೊದಲನೇ ದಿವಸ ಹೇಳ್ಕೊಳ್ಬೇಕಷ್ಟೇ ಅಂತ ಅರ್ಥ ಅಲ್ಲ. ಎಷ್ಟೆಷ್ಟು ನೀವು ಸರಸ್ವತಿ ಶ್ಲೋಕವನ್ನು ಹೇಳ್ತೀರೋ, ನಾವೆಲ್ಲ ಹೇಳೋದಿದೆ, ಇವ್ರ ನಾಲ್ಗೆ ಮೇಲೆ ಸರಸ್ವತಿನೇ ನಲಿದಾಡ್ತಾ ಇದ್ದಾಳೆ, ಕುಣಿತಾ ಇದ್ದಾಳೆ ಅಂತ. ಯಾಕೆ ಕುಣಿದಾಡ್ತಾಳೆ, ನಲಿದಾಡ್ತಾಳೆ ಅಂದರೆ ಅವರು ಅಷ್ಟು ಸರಸ್ವತಿಯನ್ನ ಧ್ಯಾನ ಮಾಡಿರ್ತಾರೆ, ಉಪಾಸನೆ ಮಾಡಿರ್ತಾರೆ. ನಾವೆಲ್ಲ ನೋಡ್ಬೋದು, ಸಂಗೀತ ಕಲ್ತವ್ರು ಇವರು ಸರಸ್ವತಿ ಉಪಾಸಕರು ಅಂತ. ಬೇರೆ ಒಳ್ಳೆ ಚೆನ್ನಾಗಿ ಓದಿರ್ತಾರೆ ಅಂಥವರೆಲ್ಲ ಸರಸ್ವತಿ ಪುತ್ರರು ಇವರು ಅಂತ. ಯಾಕೆ? ಸರಸ್ವತಿ ಆರಾಧನೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಎಷ್ಟೆಷ್ಟು ಶ್ಲೋಕ ಹೇಳ್ತಿರೋ ಸರಸ್ವತಿ ನಮ್ಮ ಒಳಗಡೆ ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಂಡ್ರೆ ನಾವೇನು ಓದ್ತೀವೋ ಸರಿಯಾಗಿ ನಮ್ಮ ಬಾಯಿಂದ ಹೊರಕ್ಕೆ ಮಾತುಗಳು ಬರುತ್ತೆ. ಈ ರೀತಿಯಲ್ಲಿ ಸರಸ್ವತಿಯ ಅನುಗ್ರಹ ಆಗಬೇಕು. ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಮುಂದಕ್ಕೆ ಹೇಳೋದು ಬಹಳ ಮುಖ್ಯ ಶ್ಲೋಕ ಇನ್ನೊಂದಿದೆ. ಯಾವ ಶ್ಲೋಕ? ಇದು ಮಧ್ವಾಚಾರ್ಯರ ಶ್ಲೋಕ.
ಮಧ್ವಾಚಾರ್ಯರ ಶ್ಲೋಕ ಯಾಕೆ ಹೇಳಬೇಕು ಅಂದರೆ, ಸಾಕ್ಷಾತ್ ಮುಖ್ಯ ಪ್ರಾಣದೇವರ ಅವತಾರ ಮಧ್ವಾಚಾರ್ಯರು. ಮೂರು ರೂಪ, ಮೊದಲನೇದು ಹನುಮಂತ, ಎರಡನೆಯದು ಭೀಮ, ಮೂರನೆಯದು ಮಧ್ವ ಅನ್ನೋ ರೂಪ. ನಿಮಗೆ ಹನುಮಂತನ ಅನುಗ್ರಹ ಪೂರ್ಣ ದೊರಿಬೇಕು. ಹನುಮಂತ ಎಷ್ಟು ಶಕ್ತಿವಂತ, ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಎಲ್ಲ ಸಿಗತ್ತಿದು. ಬುದ್ಧಿ, ಬಲ, ಕೀರ್ತಿ, ಭಯ ಇಲ್ಲದೆ ಇರೋದು, ಆರೋಗ್ಯವಾಗಿರೋದು, ಮತ್ತು ಜಾಡ್ಯ ಇಲ್ಲದೆ ಇರೋದು. ವಿದ್ಯಾರ್ಥಿಗಳಿಗೆ ಜಾಡ್ಯ ಜಾಸ್ತಿ ಇರುತ್ತೆ ಸಾಮಾನ್ಯವಾಗಿ, ಉದಾಸೀನ, ಸೋಂಬೇರಿತನ ಅದು ಹೋಗುತ್ತೆ. ಮತ್ತು ವಾಕ್ಪಟುತ್ವ, ಮಾತಿನ ಶಕ್ತಿ, ಇದೆಲ್ಲ ಹನುಮಂತನ ಸ್ಮರಣೆ ಮಾಡಿದ್ರೆ ಸಿಗತ್ತೆ ಅಂತ. ಇಲ್ಲಿ ಮಧ್ವಾಚಾರ್ಯರ ಸ್ಮರಣೆ ಮಾಡಿದರೆ ಹನುಮಂತನ ಸ್ಮರಣೆ ಮಾಡಿದಾಗೆ ಲೆಕ್ಕ. ಯಾಕೆ ವಾಯುದೇವರೇ ಮೂರು ಅವತಾರ ಹೊತ್ಕೊಂಡ್ಬಂದಿದ್ದು. ಇದನ್ನು ಹೇಳ್ಕೊಡ್ತಾ ನೀವು ಹನುಮಂತ, ಭೀಮ, ಮಧ್ವ ಈ ಮೂರು ರೂಪಗಳನ್ನು ನೆನಪಿಸ್ಕೊಳ್ತಾ ಹೇಳ್ಕೊಳ್ಳಿ. ನಿಮಗೆಲ್ಲ ಬುದ್ಧಿ, ಬಲ, ಯಶಸ್ಸು ಏನೇನು ಬೇಕು ಈ ಎಲ್ಲವೂ ಕೂಡ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸಿಗುತ್ತೆ. ಇನ್ನು ಮುಂದೆ ಹಯಗ್ರೀವ ದೇವರ ಸ್ಮರಣೆ ಮಾಡಬೇಕು. ಹಯಗ್ರೀವ ಎಲ್ಲ ವಿದ್ಯೆಗಳು ಕೂಡ ಅವನಿಂದಲೇ ಬಂದಿದ್ದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಯಾವ ಶ್ಲೋಕವನ್ನು ಹೇಳ್ಕೊಳ್ಬೇಕು ಹಯಗ್ರೀವ ದೇವರ ಬಗ್ಗೆ ಅಂದರೆ, ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಹಯಗ್ರೀವ ದೇವರ ಉಪಾಸನೆಯನ್ನು ಮಾಡಬೇಕು. ಯಾಕೆ? ಆಧಾರಂ ಸರ್ವವಿದ್ಯಾನಾಂ, ಎಲ್ಲ ವಿದ್ಯೆಗಳಿಗೂ ಆಧಾರ, ಮೂಲ ಸ್ತಂಭ ಹಯಗ್ರೀವ ದೇವರು. ಅವ್ರು ಹೇಗಿದ್ದಾರೆ? ಜ್ಞಾನಾನಂದಮಯ, ಅವರ ದೇಹ ಜ್ಞಾನ, ಅವರ ದೇಹ ಆನಂದ. ಹಾಗೆ ನಿರ್ಮಲ ಸ್ಫಟಿಕಾಕೃತಿ, ಸ್ಫಟಿಕ ಹೇಗಿರುತ್ತಲ್ಲ ಆ ಥರ ಬಣ್ಣ ಅಂತ ಹಯಗ್ರೀವ ದೇವರದು. ಶುಭ್ರವಾದ ಹಯಗ್ರೀವ ದೇವರನ್ನ ಭಜಿಸಿ ಹಯಗ್ರೀವ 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 ಅಂತ ಹೇಳ್ತಾ ಇರಿ, ನಿಮ್ಮ ಮಾತು ಗಂಗಾ ಪ್ರವಾಹದಂತೆ ಹರಿಯುತ್ತೆ, ಅಷ್ಟು ಚೆನ್ನಾಗಿ ಶಕ್ತಿ ಬರುತ್ತೆ. ಹೀಗೆ ಹಯಗ್ರೀವ ದೇವರನ್ನು ನೆನಪಿಸ್ಕೊಳ್ತಾ ಕೊನೆಯದಾಗಿ ಇವರನ್ನು ಮರೆಯೋ ಹಾಗೇ ಇಲ್ಲ, ಇವರನ್ನು ಸ್ಮರಣೆ ಮಾಡ್ಕೊಳ್ಳಿ, ಎಲ್ಲರ ಅನುಗ್ರಹನೂ ಆಗುತ್ತೆ. ಯಾರ್ದು ಅಂದರೆ ವೇದವ್ಯಾಸರ ಶ್ಲೋಕ. ವೇದವ್ಯಾಸ ಗುಣಾವಾಸ ವಿದ್ಯಾಧೀಶ ಸತಾಂಬಶ ಮಾಂ ನಿರಾಶಂ ಗತಕ್ಲೇಶಂ ಕುರ್ವನಾಶಂ ಹರೇ ನಿಶಂ. ವೇದವ್ಯಾಸ ಗುಣಾವಾಸ, ಎಲ್ಲ ಸದ್ಗುಣಗಳಿದೆ ನಿಮ್ಮಲ್ಲಿ. ಎಷ್ಟು ಋಷಿಮುನಿಗಳು ನಿಮ್ಮ ಹತ್ರ ಕೇಳಿದ್ದಾರೆ. ವಿದ್ಯಾಧೀಶ ಅಂತ ಅವ್ರಿಗೆ ಹೆಸರು, ಸಕಲ ವಿದ್ಯೆಗಳಿಗೆ ಅಧಿಪತಿಯವರು. ನಾವು ಅಂದ್ಕೊಳ್ಬೋದು, ಅಲ್ಲ ನಾವು ಓದ್ತಾ ಇರೋದು BE, ಓದ್ತಾ ಇರೋದು CA, ಅಲ್ಲಿ ನೋಡಿದ್ರೆ ಋಷಿ ಮುನಿಗಳು ಹೋಗಿ ವೇದವ್ಯಾಸರ ಹತ್ರ ಪಾಠ ಕೇಳಿದ್ದು, ವೇದವ್ಯಾಸರಿಗೆ ಬರೋದು ಮಹಾಭಾರತ, ಅವ್ರಿಗೆ ಬರೋದು ಪುರಾಣ ಬರ್ತಿದ್ದಾರೆ, ನಮಗೆ ಇದೆಲ್ಲ ಅವರು ಅನುಗ್ರಹ ಮಾಡ್ತಾರ, ಹೀಗೆಲ್ಲ ಪ್ರಶ್ನೆ ಮಾಡಬೇಡಿ. ವೇದವ್ಯಾಸರು ಅಂದರೆ ಸಾಕ್ಷಾತ್ ಭಗವಂತ, ದೇವರೇ ಅವತಾರ ಮಾಡಿ ಬಂದಿರೋದು. ದೇವರಿಗೆ CAಗಿರೋ ಸಬ್ಜೆಕ್ಟ್ ಗೊತ್ತಿಲ್ಲ, BEಗಿರೋ ಸಬ್ಜೆಕ್ಟ್ ಗೊತ್ತಿಲ್ಲ ಅಂದರೆ ಇದೊಂದು ದೊಡ್ಡ ಮೂರ್ಖತನ. ಅವನೇ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ್ದು, ಅವನ ಅನುಗ್ರಹ ಮಾಡದೇ ಇರ್ತಾನ. ವೇದವ್ಯಾಸ ರೂಪದಿಂದ ನೀವು ಭಜಿಸಿ ಆಧ್ಯಾತ್ಮ ವಿದ್ಯೆ, ಲೌಕಿಕ ವಿದ್ಯೆ ಎರಡೂ ಕೂಡ ಒಲಿಯತ್ತೆ. ಅದರಿಂದ ಸತಾಂಬಶ ಅಂತ ಹೇಳಿದ್ದಾರೆ, ಎಚ್ಚರಿಕೆ. ದುಷ್ಟರಿಗೆ ಒಲಿಯಲ್ಲ ವೇದವ್ಯಾಸರು. ಒಳ್ಳೆಯ ರೀತಿಯಲ್ಲಿ ಶ್ರದ್ಧೆಯನ್ನು ಮಾಡಿ ವೇದವ್ಯಾಸರ ಅನುಗ್ರಹ ಮಾಡ್ತಾರೆ. ಮಾಂ ನಿರಾಶಂ ಗತಕ್ಲೇಶಂ, ನನ್ನ ಕಷ್ಟಗಳನ್ನೆಲ್ಲ ಪರಿಹರಿಸು, ನನಗೆ ಆಶಾಭಂಗ ಮಾಡಬೇಡ. ಅಂದರೆ ಈ ಬೇರೆ ಕಡೆ ಆಸೆ ಬೇಡ, ವಿದ್ಯೆ ಕಡೆ ಆಸೆ ಇರಲಿ. ಈ ರೀತಿ ಮಾಂ ನಿರಾಶಂ ಗತಕ್ಲೇಶಂ ಕುರುವನಾಶಂ ಹರೇನಿಶಂ, ಯಾವಾಗಲೂ ನನ್ನ ವಿದ್ಯೆ ಶಾಶ್ವತವಾಗಿ ನನ್ನ ಬಳಿ ಇರಲಿ ಅಂತ ಹರೇ ವೇದವ್ಯಾಸ, ಸಾಕ್ಷಾತ್ ದೇವರೇ ವೇದವ್ಯಾಸರೇ ನನಗೆ ಅನುಗ್ರಹಿಸಿ ಅಂತ. ಹೀಗೆ ಇಷ್ಟು ಶ್ಲೋಕಗಳನ್ನು ನೀವು ಪ್ರತಿನಿತ್ಯ ಹೇಳ್ಕೊಂಡು ಓದ್ಲಿಕ್ಕೆ ಶುರು ಮಾಡಿ ನೋಡ್ತಾ ಇರಿ, ನಿಮ್ಮಲ್ಲೇ ನಿಮಗೆ ಬದಲಾವಣೆ ಕಾಣ್ತಾ ಹೋಗುತ್ತೆ. ಅವಶ್ಯವಾಗಿ ಒಳ್ಳೆ ವಿದ್ಯೆ ಪ್ರಾಪ್ತಿಯಾಗತ್ತೆ. ಅದರಿಂದ ಯಾರೂ ಕೂಡ ಪೆದ್ರು ಅಂತ ಜಗತ್ತಿನಲ್ಲಿ ಸಿಗೋದೇ ಇಲ್ಲ. ಆದರೆ ಇದನ್ನೆಲ್ಲ ಮಾಡ್ತಾ ಇಲ್ಲ ಅಲ್ವಾ, ಹಾಗಾಗಿ ಪೆದ್ರು ಅಂತ ಸಿಗ್ತಾ ಇದ್ದಾರೆ. ಅರ್ಥ ಆಗಲ್ಲ ಅಂತ ಹೇಳ್ತಾರೆ, ಮರ್ತೋಗತ್ತೆ ಅಂತ ಹೇಳ್ತಾರೆ, ಇಲ್ಲ ನನಗೆ ಉದಾಸೀನತೆ, ಸೋಂಬೇರ್ತನ ಜಾಸ್ತಿ ಅಂತ ಬಿಟ್ಟು ಹೋಗ್ತಾರೆ. ಇದು ಯಾವುದೂ ಆಗಲ್ಲ. ಇಷ್ಟು ಜನರನ್ನ ನೀವು ಚೆನ್ನಾಗಿ ದಿವಸ ನೆನಪಿಸ್ಕೊಂಡಷ್ಟು ಪೂರ್ಣ ಅನುಗ್ರಹ ಆಗಿ ಎಲ್ಲ ಒಳ್ಳೇದಾಗತ್ತೆ ಅಂತ ತಿಳಿಸ್ತಾ, ಈ ಎಲ್ಲ ಶ್ಲೋಕಗಳು ನಮಗೆ ಸಿಗತ್ತಾ ಅಂದರೆ ಇಲ್ಲೇ ಅದು ಡಿಸ್ಪ್ಲೇ ಆಗತ್ತೆ. ಅದೆಲ್ಲವನ್ನು ಕೂಡ ನೋಡಿಕೊಂಡು ಅದನ್ನು ಬರೆದುಕೊಂಡು ವಿಶೇಷವಾಗಿ ಪ್ರತಿನಿತ್ಯ ಪಾರಾಯಣ ಮಾಡಿ. ಆ ಎಲ್ಲ ಗಣಪತಿ, ಸರಸ್ವತಿ, ಹನುಮಂತ ದೇವರು, ಹಾಗೆ ಹಯಗ್ರೀವ ದೇವರು, ಹಾಗೆ ವೇದವ್ಯಾಸ ದೇವರು, ಇವರೆಲ್ಲರ ವಿಶೇಷ ಅನುಗ್ರಹ ನಿಮಗಾಗಲಿ. ಅದರಿಂದ ಪ್ರತಿಯೊಬ್ಬ ತಂದೆ ತಾಯಿಗಳು ಹಾಗೆ ಮಕ್ಕಳು, ತಂದೆ ತಾಯಿಗಳು ಕೇಳಿ ಮಕ್ಕಳಿಗೆ ಹೇಳ್ಕೊಡಿ. ಮಕ್ಕಳು ವಿಶೇಷವಾಗಿ ಇದನ್ನೆಲ್ಲ ದಿವಸ ಹೇಳ್ಕೊಳ್ಳಿ. ಹೇಳ್ಕೊಂಡ್ರೆ ಆಗ ನಿಮಗೆ ಅವ್ರಿಗೆ ಹೊಡೆಯೋದು, ಅವ್ರಿಗೆ ತಿದ್ದೋದು, ಇದು ಯಾವುದೇ ಕೆಲಸ ಜಾಸ್ತಿ ಬರಲ್ಲ, ಕಡಿಮೆ ಆಗ್ತಾ ಹೋಗುತ್ತೆ. ಆಗ ಮಕ್ಕಳು ಚೆನ್ನಾಗಿ ಓದ್ತಾರೆ, ನಿಮಗೂ ನೆಮ್ಮದಿ ಇರುತ್ತೆ. ಈ ರೀತಿಯಲ್ಲಿ ಸಕಲ ವಿಧವಾಗಿ ಶ್ರೇಯಸ್ಸುಂಟಾಗತ್ತೆ ಅಂತ ತಿಳಿಸ್ತಾ, ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಎಲ್ಲ ದೇವತೆಗಳ ಹಾಗೂ ಗುರುಗಳ ಹಾಗೂ ದೇವರ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.